ಕನಕಪುರ RES ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಶ್ರೀ ಎಸ್. ಕರಿಯಪ್ಪನವರ 125ನೇ ಜನ್ಮದಿನೋತ್ಸವವನ್ನು ದಿನಾಂಕ 6/4/2025ರಂದು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದ್ದು, ಅಂದು ಬೆಳಗ್ಗೆ 8:30ಕ್ಕೆ ಕನಕಪುರ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಎಸ್. ಕರಿಯಪ್ಪನವರ ಭಾವಚಿತ್ರದ ಭವ್ಯ ಮೆರವಣಿಗೆ ಮಾಡಲಾಗುವುದು. ನಂತರ ಎಸ್. ಕರಿಯಪ್ಪನವರ ವಾಣಿಜ್ಯ ಸಂಕೀರ್ಣ ಉದ್ಘಾಟನೆ ಹಾಗೂ ಕರಿಯಪ್ಪನವರ ಜೀವನಾಧಾರಿತ ಸಾಕ್ಷ್ಯಚಿತ್ರ ಬಿಡುಗಡೆ ಮಾಡಲಾಗುವುದು. ನಂತರ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗುವುದು. ಉದ್ಘಾಟನೆ ಉಪಮುಖ್ಯಮಂತ್ರಿಗಳಾದ ಡಿಕೆ. ಶಿವಕುಮಾರ್ ಅವರು ನೆರವೇರಿಸಲಿದ್ದು, ಅಧ್ಯಕ್ಷತೆ HK. ಶ್ರೀಕಂಠು ಮತ್ತು ಘನ ಉಪಸ್ಥಿತಿ ರಾಜ್ಯಸಭಾ ಸದಸ್ಯರು ಹಾಗೂ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿಗಳಾದ ಕುಪೇಂದ್ರ ರೆಡ್ಡಿಯವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರಾದ ಡಾಕ್ಟರ್ ಸಿಎನ್. ಮಂಜುನಾಥ್, ಮಾಜಿ ಸಂಸದರಾದ ಡಿಕೆ. ಸುರೇಶ್, ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್, MLC S. ರವಿ ಮತ್ತು ಸುಧಾಮ್ ದಾಸ್ ರವರು ಭಾಗವಹಿಸಲಿದ್ದು, ಕಾರ್ಯಕ್ರಮಕ್ಕೆ ಹಿರಿಯ ವಿದ್ಯಾರ್ಥಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು RES ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಕಂಠರವರು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿಕೊಂಡರು. ಪತ್ರಿಕಾಗೋಷ್ಠಿಯಲ್ಲಿ ಆಡಳಿತ ಮಂಡಳಿ ಸದಸ್ಯರುಗಳು ಮತ್ತು ಆಡಳಿತ ವರ್ಗದ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಏಪ್ರಿಲ್ 6ನೇ ತಾರೀಕು ಪೂಜ್ಯ ಶ್ರೀ ಎಸ್ ಕರಿಯಪ್ಪನವರ 125ನೇ ಜನ್ಮದಿನೋತ್ಸವ. ಅದನ್ನು ಸ್ಮರಣೀಯವಾಗಿ ಹೆಚ್ಚಿನ ರೀತಿಯಲ್ಲಿ ಆಚರಿಸಬೇಕು ಅಂತ ನಮ್ಮ RESನ ಎಲ್ಲ ಮ್ಯಾನೇಜ್ಮೆಂಟು, ಫ್ಯಾಕಲ್ಟಿಯವರೆಲ್ಲ ಡಿಸಿಷನ್ ತೊಗೊಂಡು ನಾವು ಆಚರಿಸ್ತಾ ಇದ್ದೇವೆ. ಅದರ ಪ್ರಯುಕ್ತ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇರುವಂಥ ಸಂದರ್ಭ. ಆ ದಿವಸ ಸಾಕಷ್ಟು ಕಾರ್ಯಕ್ರಮಗಳನ್ನ ಇಟ್ಕೊಂಡು ಮಾಡ್ತಾಯಿದ್ದೀವಿ. ಯಾವಾಗ ಈ ವರ್ಷ 125ನೇ ಜನ್ಮೋತ್ಸವದ ದಿವಸ ಇದೆ ಕರಿಯಪ್ಪನವ್ರಿಗೆ ಅಂತ ನಮಗೆ ಬಂತು, ಆವಾಗಿಂದನೇ ಇದು ಪೂರಕವಾಗಿ ಇರುವಂಥ ಕಾರ್ಯಕ್ರಮಗಳನ್ನಿಟ್ಟು ಮಾಡಿದ್ದೀವಿ. ಮೊದಲನೇದಾಗಿ ನಾವು ಏನು ಒಂದು ಸಮಾಜ ಸೇವೆಯಲ್ಲಿ ಶಿಸ್ತಿನಲ್ಲಿ ಗುರುಸ್ಕೊಂಡವರು ಕರಿಯಪ್ಪನವರು. ಮೊದಲನೇದಾಗಿ ನಾವು ರಾಮನಗರ ಜಿಲ್ಲಾ ಪೊಲೀಸು ನಾವಿಬ್ಬರು ಸೇರಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ಎಲ್ಲ ಮಾಡಿದ್ದೀವಿ. ತಾವುಗಳೆಲ್ಲ ಬಂದಿದ್ದೀರಾ. ಅದಾದ ನಂತರ ಈ ಚರ್ಚಾ ಸ್ಪರ್ಧೆ, ಇದು ಕರಿಯಪ್ಪನವ್ರು ಇದ್ದಾಗಿಂದನೂ ಮಾಡ್ಕೊಬಂದಿರುವಂಥ ಕಾರ್ಯಕ್ರಮ. ಅವ್ರು ತೀರೋದ್ಮೇಲೆ ಅವರ ಸ್ಮರಣಾರ್ಥ ಮಾಡ್ತಿರುವಂಥ ಕಾರ್ಯಕ್ರಮ.
ಈ ಸತಿ ಈ 125ನೇ ಜಯಂತ್ಯೋತ್ಸವಕ್ಕೋಸ್ಕರ ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ಈ ಚರ್ಚಾ, ಇದು ಒಂದು ಕ್ಷೇತ್ರ, ಚರ್ಚಾ ಸ್ಪರ್ಧೆ ಮಾಡೋದು, ಅದು ಭಾಗವಹಿಸೋದು, ಅದು ಆರ್ಗನೈಸ್ ಮಾಡೋದು ಕೂಡ ಅದೊಂದು ಫೀಲ್ಡ್ ಅದು. ಸೊ ಈ ಫೀಲ್ಡಲ್ಲಿ 30-40 ವರ್ಷದಿಂದ ಯಾರು ಅದೇ ಅವ್ರದ್ದೇ ಆದ ಒಂದು ಅಸೋಸಿಯೇಷನ್ ಇದೆ, ಯಾರು ಈ ಇಡೀ ಕರ್ನಾಟಕದಲ್ಲಿ ಸೇವೆ ಮಾಡೋರೆ ಅವ್ರನ್ನ ಕರೆದು ಅವತ್ತು ಚರ್ಚಾ ಸ್ಪರ್ಧೆ ಜೊತೆಗೆ ಅವ್ರಿಗೆಲ್ಲ ಮೊದಲನೇ ಸಲ ಮೋಸ್ಟ್ಲಿ ಅವರ ಅಸೋಸಿಯೇಷನ್ ಶುರುವಾದ ಮೇಲೆ ನಮ್ಮ RES ಆವತ್ತಿನ ಕಾರ್ಯಕ್ರಮದಲ್ಲಿ ಅವ್ರಿಗೆಲ್ಲ ಕೂಡ ನಾವು ಹಾನರ್ ಮಾಡಿದ್ರು ಅಂತ ಸನ್ಮಾನ ಅವ್ರಿಗೆ ಇದ್ರಕ್ಕೆ ಇದು ಮಾಡ್ಕೊಳ್ಳಿ ಅಷ್ಟೇ, ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಮಾಡ್ದು. ಅದಾದಮೇಲೆ ನೀವು ನೋಡಿದ್ದೀರ, ಕೆಲವು ನಮ್ಮ ಫ್ಯಾಕಲ್ಟಿನವರು, ಎಸ್ಪೆಷಲಿ ಫಿಸಿಕಲ್ ಎಜುಕೇಷನ್ನು, ಒಂದು ಸ್ವಲ್ಪ ಯಂಗರ್ ಜನ್ರೇಷನ್ ಅವರೆಲ್ಲ ಅವರ ಸ್ಮರಣಾರ್ಥ ಒಂದು ಫ್ಲಡ್ ಲೈಟ್ ಕ್ರಿಕೆಟ್ ಮಾಡೋಣ ಅಂತ ಒಂದು ವಿಚಾರವನ್ನು ಮ್ಯಾನೇಜ್ಮೆಂಟ್ ಮುಂದೆ ಇಟ್ಟಾಗ ಅದನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಇಡೀ ರಾಮನಗರ ಜಿಲ್ಲೆಯಲ್ಲಿ ಸಾಕಷ್ಟು ಡಿಪಾರ್ಟ್ಮೆಂಟ್ಗಳನ್ನ ಎಂಪ್ಲಾಯೀಸ್ ಎಲ್ಲ ಸೇರಿ ಒಂದು ಬಹುಶಃ ಕನಕಪುರದಲ್ಲಿ ಅತಿ ವ್ಯವಸ್ಥಿತವಾಗಿ ಮಾಡಿದಂಥ ಫ್ಲಡ್ ಲೈಟ್ ಕ್ರಿಕೆಟ್ ಟೂರ್ನಮೆಂಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಯಶಸ್ವಿಯಾಗಿ ಮಾಡಿದ್ದು. ಸೊ ಈಗ ಪೂರಕವಾದಂಥ ಕಾರ್ಯಕ್ರಮಗಳಾಯಿತು. ಈಗ ಏಪ್ರಿಲ್ 6 ಬರ್ತಾ ಇದೆ. ಎಲ್ಲರಿಗೂ ಗೊತ್ತಿರೋ ವಿಚಾರ, ಕರಿಯಪ್ಪನವ್ರು ಹುಟ್ಟಿದ್ದು ರಾಮನವಮಿ ದಿವಸನೇ ಹುಟ್ಟಿದ್ದು, ಅವ್ರು ಸತ್ತದ್ದು ಕೂಡ ರಾಮನವಮಿ ದಿವಸನೇ ಅವರು ಸತ್ತಿರುವಂಥ ವಿಚಾರ ಎಲ್ಲ ಗೊತ್ತಿರುವಂಥ ವಿಚಾರ. ಸೊ ಹಾಗಾಗಿ ಇವತ್ತು ಅವ್ರು ಹೆಚ್ಚಿನ ಮಟ್ಟದಲ್ಲಿ ಗೌರವ ತರುವಂಥ ಕಾರ್ಯಕ್ರಮ ಮಾಡಬೇಕು, ಅವರ ಸ್ಮರಣೆ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಜೊತೆಗೆ ಇವತ್ತು ತಲೆಮಾರು ಬೇರೆ ಬೇರೆ ಆಯ್ತಾ ಇದೆ. ಕರಿಯಪ್ಪನವರು ನೋಡದೆ ಇರುವಂಥ ಮಕ್ಕಳುಗಳು, ಯಂಗರ್ ಜನ್ರೇಷನ್ ಜಾಸ್ತಿ ಬರ್ತಾವ್ರೆ. ಬಹುಶಃ ಅವ್ರ ಏನು ತತ್ವ ಸಿದ್ಧಾಂತ, ಅವ್ರ ಸೇವೆ, ಅವ್ರ ಶಿಸ್ತು ಇದೆಲ್ಲ ನಾವು ನೋಡಿದ್ದೀವಿ. ಸೊ ಅದು ಅಟ್ಲೀಸ್ಟು ಈ ಸಮಾಜಕ್ಕೆ ಅದು ಹೋಗ್ಬೇಕದು, ಸ್ಟೂಡೆಂಟ್ಸ್ಗೆ ಹೋಗ್ಬೇಕು, ವಿದ್ಯಾರ್ಥಿಗಳಿಗೆ ಹೋಗ್ಬೇಕು ಅನ್ನೋ ಮಟ್ಟದಲ್ಲಿ ಇದನ್ನು ದೊಡ್ಡ ರೀತಿಯಲ್ಲಿ ಮಾಡಬೇಕು. ಕರಿಯಪ್ಪನವರ ಸ್ಮರಣೆಯನ್ನು ಕರಿಯಪ್ಪನವ್ರು ನೋಡದೇ ಇದ್ದವರು ಕೂಡ ಅವರು ಸ್ಮರಣೆ ಮಾಡುವಂಥ ಕೆಲಸ ಆಗಬೇಕು ಅಂತ ದೃಷ್ಟಿಯಲ್ಲಿ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಆವತ್ತಿನ ದಿವಸ ನಮ್ಮ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆಯೇ ಒಂದು ಸಂಪ್ರದಾಯ, ಪ್ರತಿ ವರ್ಷ ಅವ್ರದ್ದೇನು ಪುಣ್ಯಸ್ಮರಣೆ ಕಾರ್ಯಕ್ರಮ ಇರ್ತದೆ, ಯಾರಾದರೂ ಒಬ್ಬರು ಹಳೆ ವಿದ್ಯಾರ್ಥಿ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆದು ಸಮಾಜಕ್ಕೆ ಗುರುತಿಸುವಂಥ ವ್ಯಕ್ತಿಗಳನ್ನ ಕರೆದು ಅವ್ರಿಗೂ ಅವರ ಸಮ್ಮುಖದಲ್ಲೇ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಸತಿ ಕುಪೇಂದ್ರ ರೆಡ್ಡಿ, ನೀವು ಕೇಳಿರ್ಬೇಕು, ಅವರು ರಾಜ್ಯಸಭಾ ಮೆಂಬರ್, ಅವರು ಜನತಾದಳದಿಂದ ರಾಜ್ಯಸಭಾ ಮೆಂಬರ್ ಆಗಿದ್ದರು ಕುಪೇಂದ್ರ ರೆಡ್ಡಿ. ಸೊ ಅವ್ರನ್ನ ನಾವು ವಿಶೇಷ ಆಹ್ವಾನಿತರಾಗಿ ಕರಿತಾ ಇದ್ದೀವಿ. ಅವರು ಕೂಡ ಅಷ್ಟೇ, ಅವ್ರು ಕರಿಯಪ್ಪನವ್ರು ಇದ್ದಾಗ ಅವ್ರ ಜೊತೆ ಹಾಸ್ಟೆಲ್ ಇದ್ದವರು, ಅವರು ಸ್ಟೂಡೆಂಟು ಆಗಿದ್ದರು. ಕರಿಯಪ್ಪನವ್ರ ಜೊತೆಲಿ ಹತ್ರದ ಒಡನಾಟ ಇಟ್ಕೊಂಡು ಇದ್ದವರಂತೆ ಕುಪೇಂದ್ರ ರೆಡ್ಡಿಯವರು. ಸೊ ಹಾಗಾಗಿ ಕುಪೇಂದ್ರ ರೆಡ್ಡಿಯವರು ಬರ್ತಾ ಇದ್ದಾರೆ. ಹಾಗೆಯೇ ಇನ್ನೊಂದು ಏನಂದರೆ, ಬರ್ತದೆ ಇದು ಎಲ್ಲೋದರೂ ಇದು ಅವರೇ ಕಾಂಗ್ರೆಸ್ಸಲ್ಲಿದ್ದರು ಕರಿಯಪ್ಪನವರು. ಎರಡು ಕೆಲಸ ಮಾಡಿದ್ರು ಅವರು. ಒಂದು ಜಾತ್ಯತೀತವಾಗಿ ಸಂಸ್ಥೆ ನಡೆಸೋರು, ಇನ್ನೊಂದು ರಾಜಕೀಯೇತರವಾಗೂ ಕೂಡ ಮಾಡಿರುವಂಥದ್ದು ಇದೆ. ಅವರೇ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ರು. ಹಾಗಾಗಿ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡೋಣ ಅಂತ ದೃಷ್ಟಿಲಿ ಇವತ್ತು BJPಯಿಂದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಡಾಕ್ಟರ್ ಮಂಜುನಾಥ್ ಅವರು ಬರ್ತಾ ಇದ್ದಾರೆ. ಹಾಗೆಯೇ ಮಾಜಿ ಸಂಸದರು ಹಾಗೂ ಈಗ ಅಧ್ಯಕ್ಷರು ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಸದಸ್ಯರಾಗಿರುವಂಥ DK Suresh ಅವರು ಬರ್ತಾವ್ರೆ. ಇವರು ಕೂಡ ನಮಗೆ ಒಂದು ಸ್ವಲ್ಪ ಈ ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಇಲ್ಲಿ ಕೆಲವು ಅಭಿವೃದ್ಧಿ ಕೆಲಸಗಳೆಲ್ಲ ಬರಬೇಕಾದ್ರೆ ನಾನು ಸಹಾಯ ಮಾಡ್ತಾ ಇರುವಂಥವ್ರು. ಹಾಗೆಯೇ ಇಲ್ಲಿ ಒಂದು 3 ಜನ, ಒಬ್ಬ ಇಕ್ಬಾಲ್ ಹುಸೇನ್ ಕರೆಸ್ತಾ ಇದ್ದೀವಿ, ಅವರು ರಾಮನಗರ MLA ಅವರು. ಹಾಗೆ ಎಸ್ ರವಿ ಅವರು, ಅವರು ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಹಾಗೆ ಸುಧಾಮ್ ದಾಸ್, ಇವ್ರು ಮೂರೂ ಕೂಡ ಓಲ್ಡ್ ಸ್ಟೂಡೆಂಟ್ಸ್, ಇಲ್ಲೇ ಓದಿರೋರು. ಇಕ್ಬಾಲು ಇಲ್ಲೇ ಓದಿರೋದು, ರವಿಯವರು ಇಲ್ಲೇ ಓದಿರೋದು, ಸುಧಾಮ್ ದಾಸು ಇಲ್ಲೇ ಓದಿರೋರು. ಹಾಗಾಗಿ ಹಳೆ ವಿದ್ಯಾರ್ಥಿಗಳಾಗಿ ಇವತ್ತು ಹುದ್ದೆಯಲ್ಲಿರುವಂಥವರು, ಜನಪ್ರತಿನಿಧಿಗಳಾಗಿರುವಂಥವ್ರು, ಅವ್ರನ್ನ ಕರೆಸ್ತಾ ಇದ್ದೀವಿ. ಇದು ಒಂದು ವಿಚಾರ. ಹೇಗೆ ಮಾಡ್ತೀವಿ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅಂತಂದರೆ, ಅವತ್ತು ಒಂದು 7:30 8 ಗಂಟೆ ಒಳಗೆ ಎಲ್ಲ ತಿಂಡಿಗಳನ್ನ ಕೊಡ್ತೀವಿ. ಬಹುಶಃ 1,500ದಿಂದ 2,000 ಮಕ್ಕಳುಗಳು. ಅವತ್ತು ಭಾನುವಾರ ಇದೆ, ಆಮೇಲೆ ಬೇಸಿಗೆ ರಜೆ ಇದೆ. ಆದರೂ ನಾವೆಲ್ಲ ಮಕ್ಕಳುಗಳು ಹೇಳಿ ನಾವು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಕಮ್ಮಿ ಅಂದ್ರೂ 1,500 ಮಕ್ಕಳುಗಳು ಇರ್ತಾರೆ, ಸ್ಟೂಡೆಂಟ್ಸ್ ಇರ್ತಾರೆ. PU college, degree college, high school, Sathnur ಶಾಲಾ ಕಾಲೇಜು, DV ಒಂದು ಇದು ಮಾಡ್ತಾಯಿಲ್ಲ ನಾವು, ಯಾಕೆಂದರೆ ಚಿಕ್ಕ ಮಕ್ಕಳುಗಳು ಅವರು. ಅವ್ರು ಬಿಟ್ಟು ಇಷ್ಟು 1,500 ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾವ್ರೆ. ನಾವು ಈಗಾಗಲೇ ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ನ ಒಂದು ಸ್ವಲ್ಪ ಚಾಲನೆ ಕೊಟ್ಟಿದ್ದೀವಿ. ಈಗಾಗಲೇ ಒಂದು 700-800 ಮೆಂಬರ್ಸ್ ಆಗೋರು. ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊತಿದ್ದೀವಿ, ಪರ್ಸ್ನಲಾಗಿ ನಾವು ಕೇಳ್ಕೊಂಡಿದ್ದೀವಿ. ಈಗ ಅವರು ಓಲ್ಡ್ ಸ್ಟೂಡೆಂಟ್ಸು ಕೂಡ ಅವತ್ತು ಸಾಕಷ್ಟು ಜನ ಜಾಯ್ನ್ ಆಯ್ತವ್ರೆ. ಅದ್ರ ಜೊತೆಗೆ ಕರಿಯಪ್ಪನವ್ರ ಅಭಿಮಾನಿಗಳಿರ್ಬೋದು, ಈ ಸಂಸ್ಥೆಯ ಅಭಿಮಾನಿಗಳಿರ್ಬೋದು, ಸಾರ್ವಜನಿಕರು ಇರಲಿ, ಬರೀ ಮಕ್ಕಳೇ ಇರಬಾರ್ದು ಅಂತ ದೃಷ್ಟಿಯಲ್ಲಿ ಅವ್ರುಗಳು ಇದಕ್ಕೆ ಜಾಯ್ನ್ ಆಯ್ತವ್ರೆ. ಅದ್ರ ಜೊತೆಗೆ ಏನು ಸೋರೆಕಾಯಿ ದೊಡ್ಡ ಗ್ರಾಮ ಇದೆ, ಅಕ್ಕಪಕ್ಕ ಅದಕ್ಕೆ ಅಂಟ್ಕೊಂಡಂಥ ಗ್ರಾಮಗಳಿವೆ. ಯಾವುದೋ ನಾಗರಸಂಕೋಟೆ, ಸಾತ್ನೂರು, ಆ ಪಾಳ್ಯ, ಇವೆಲ್ಲ ಆಲ್ಮೋಸ್ಟು ಸೋರೆಕಾಯಿ ದೊಡ್ಡಿಗೆ ಭಾರಿ ಹತ್ತಿರ ಇರುವಂಥವು. ಅಲ್ಲಿಂದನೂ ಕೂಡ ಎಸ್ಪೆಷಲಿ ಸೋರೆಕಾಯಿ ದೊಡ್ಡಿಂದ ಅವರು ಕೂಡ ಬರ್ತಾವ್ರೆ, ಕರಿಯಪ್ಪನವರ ಅವತ್ತು ಪಾರ್ಟಿಸಿಪೇಟ್ ಮಾಡ್ತಾವ್ರೆ. ಹಾಗಾಗಿ ನಾವು ಒಂದು 2000 ಜನ ನಾವು ಮೆರವಣಿಗೆಯನ್ನು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿಂದ 8 ಗಂಟೆ 8:30ಕ್ಕೆ ಶುರುವಾಗುತ್ತೆ ತಿಂಡಿ ಆದಮೇಲೆ. ಅದಾದ ನಂತರ ಕಲಾತಂಡಗಳು ಒಂದು ಕನ್ನಡ ಸಂಸ್ಕೃತಿ ಇಲಾಖೆಗೆ ನಾವು ಕೋರ್ಕೊಂಡು ಅದಕ್ಕೂ ಏನು DCM ಅವರು ಕೂಡ ಅವ್ರ ಕೈಲೂ ಹೇಳಿಸಿದ್ದೆವು ನಾವು. ಸೊ 8 ಕಲಾತಂಡಗಳು ಬರ್ತವೆ. ನಾವು ಒಂದು 2-3 ಟ್ಯಾಬ್ಲೋಸ್ ಮಾಡಿಸ್ತಾ ಇದ್ದೀವಿ. ಅಗ್ರಿಕಲ್ಚರ್ ಕಾಲೇಜು ಕರಿಯಪ್ಪನವರ ಹಿನ್ನೆಲೆ ಇರುವಂಥದ್ದು ಒಂದು 2-3 ಟ್ಯಾಬ್ಲೋಸ್ ಮಾಡ್ತಾವ್ರೆ. ಸೊ ಹಾಗಾಗ್ಬಿಟ್ಟು 8 ಕಲಾತಂಡಗಳು, 3 ಟ್ಯಾಬ್ಲೋಸು, ಹಾಗೆ ಒಂದು ರಥ, ನಾದಸ್ವರ, ಇದನ್ನೆಲ್ಲ ಇಟ್ಕೊಂಡು ಇಲ್ಲಿ ಈ ಪ್ರಿಮಿಸಿಂದ ಹೊರಟು ಹೋದ ವರ್ಷ ಹೋಗಿದ್ದು ಕೋಟೆ ಒಳಗೆ ಹೋಗಿ ಇದು ವಾಣಿ ಟ್ಯಾಕ್ಸ್ ಹತ್ತತ್ರ ಹೋಗಿ ಅಲ್ಲಿಂದ ವಾಪಸ್ ಬಂದು ಇದ್ರವರೆಗೂ ಬರ್ತದೆ ಮೆರವಣಿಗೆ, ಅಯ್ಯಪ್ಪ ಸ್ವಾಮಿ ಟೆಂಪಲ್ವರೆಗೂ ಬರ್ತದೆ. ಅದಾದಮೇಲೆ ಬೂದಿಕೆರೆ ಮೇಲೆ ಪುನಃ ಹೋಗಿ ಆ ಇದನ್ನು ಸೇರಿಕೊಳ್ಳುವಂಥ ಒಂದು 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 ದೊಡ್ಡ ಮಟ್ಟದಲ್ಲಿ ಈ ಕನಕಪುರದಲ್ಲಿ ಬಹುಶಃ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ದೊಡ್ಡ ಮಟ್ಟದ ಮೆರವಣಿಗೆ ಬಹುಶಃ ಈ ಸಂದರ್ಭದಲ್ಲಿ ಆಯ್ತದೆ ಅಂತ ನಾನಾದರೂ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇಡೀ ಕನಕಪುರದ ಜನತೆಗೆ ನಾವೆಲ್ಲರನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಅವ್ರಿಗೆಲ್ಲ ಇನ್ವೈಟ್ ಮಾಡಿದ್ದೀವಿ. ಎಲ್ಲ ಇಡೀ ಕನಕಪುರದಲ್ಲಿ ಹೋಗಿ ಇನ್ವೈಟ್ ಮಾಡಿದ್ದೀವಿ. ಹಾಗೆ ಬೇರೆ ಬೇರೆ ಹೋಬಳಿ ಹೆಡ್ ಕ್ವಾರ್ಟರ್ಸಲ್ಲಿ ಇಂಪಾರ್ಟೆಂಟ್ ಪಕ್ಷಾತೀತವಾಗಿ ಯಾರ್ಯಾರು ಸಾರ್ವಜನಿಕ ಜನದವ್ರೆ, ಯಾರು ಸಂಘ ಸಂಸ್ಥೆಗಳಲ್ಲವ್ರೆ, ಯಾರು ರಾಜಕೀಯ ಕ್ಷೇತ್ರದಲ್ಲಿ ಗುರುಸ್ಕೊಂಡವ್ರೆ, ಎಲ್ಲರನ್ನೂ ಕೂಡ ನಾವು ಪರ್ಸ್ನಲ್ಲಾಗಿ ಹೋಗಿ ಇನ್ವೈಟ್ ಮಾಡಿದ್ದೀವಿ. ಹಾಗೆ ಇಲ್ಲಿ ಲೈಫ್ ಮೆಂಬರ್ಸ್ ಅವರೇ, ಆ ಲೈಫ್ ಮೆಂಬರ್ಸು ಕೂಡ ನಾವು ಇಲ್ಲಿ ಕರೆದಿದ್ದೀವಿ. ಎಲ್ಲರೂ ಪ್ರತಿಯೊಬ್ಬರಿಗೂ ಆಹ್ವಾನ ನೀಡಿದ್ದೀವಿ. ಅದಾದಮೇಲೆ ನೀವು ಕಣ್ಣಾಗೆ ಒಂದು ಕಾಂಪ್ಲೆಕ್ಸು ರೆಡಿಯಾಗಿದೆ. ಅದು ಕರಿಯಪ್ಪನವ್ರ ಹೆಸರಿನಲ್ಲೇ ಮಾಡ್ತಾಯಿರೋದು ನಾವು. ಶ್ರೀ ಪೂಜ್ಯ ಶ್ರೀ ಕರಿಯಪ್ಪ ವಾಣಿಜ್ಯ ಸಂಕೀರ್ಣ ಅಂತ ಅದು ಹೆಸರಿಡ್ತೀವಿ ನಾವು ಅವ್ರ ಹೆಸರಿನಲ್ಲೇ. ಅವತ್ತು ಈ ನಾಳೆನೇ ಯಾಕೆ ಮಾಡ್ತಾಯಿದ್ದೀವಿ ಅವತ್ತೇ ಅಂತಂದರೆ ಅವ್ರಿಗೆ ಅವತ್ತು ದಿವಸ ಸಮರ್ಪಣೆ ಮಾಡಬೇಕು. ಇಲ್ಲಿ ಏನು ನಾವು ಅಭಿವೃದ್ಧಿ ಮಾಡ್ತೀವಿ ಅದು ಅವ್ರಿಗೆ ಸಮರ್ಪಣೆ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಆವತ್ತು ಈ ಎಲ್ಲ ಶಿವಕುಮಾರ್ ಅವರು ಯಾರು ಅತಿಥಿಗಳೇ ಬಂದವರು ಎಲ್ಲರೂ ಸೇರಿ ಅದನ್ನು ಉದ್ಘಾಟನೆ ಮಾಡ್ತೀವಿ. ನಂತರ ನಾವು ಸ್ಟೇಜ್ ಫಂಕ್ಷನ್ ಶುರುವಾಯ್ತದೆ. ಅಲ್ಲಿ ಫಸ್ಟು ಒಂದು ಡಾಕ್ಯುಮೆಂಟೇಷನ್ ಇರಲಿಲ್ಲ. ಕರಿಯಪ್ಪನವರು 45 ವರ್ಷ ಆಯಿತು, ಅವ್ರು ಹುಟ್ಟಿ 125 ವರ್ಷ ಆದ್ರೂ ಅವ್ರು ತೀರೋಗಿ 45 ವರ್ಷ ಆಗಿದೆ. ಅವ್ರಿಗೆ ಒಂದು ಡಾಕ್ಯುಮೆಂಟ್ರಿ ಸಾಕ್ಷಿ ಅಂತ ಹೇಳ್ತೀವಿ, ಅದು ಇರಲಿಲ್ಲ. ಅದನ್ನು ನಮ್ಗೆ ಏನೇನು ಈಗ ಇನ್ಪುಟ್ ಅಂತ ಹೇಳ್ತೀವಿ, ಏನೇನು ಅವ್ರದ್ದು ವಿಡಿಯೋ ಅಂತೂ ಆಗಿನ ಕಾಲದಲ್ಲಿ ಇರಲಿಲ್ಲ. ಈ ಏನು ಪೇಪರ್ ಇದ್ರಲ್ಲಿ ಬಂದಿರೋದು, ತಪ್ಪು ವಿಧಾನಸೌಧದಲ್ಲಿ ಏನೇನು ಕ್ವಶನಲ್ಲಿ ಎಷ್ಟು ಕ್ವಶನ್ ಕೇಳೋರೆ, ಮಹಾರಾಜ ಕಾಲೇಜು ಅವ್ರು ಓದಿರೋ ಕಾಲೇಜು, ಚನ್ನಪಟ್ಟಣದಲ್ಲಿ ಓದಿರೋ ಹೈಸ್ಕೂಲು, ಆಮೇಲೆ ಇಲ್ಲಿ ಮಾಡಿರೋ ಸೇವೆ, MLA ಆಗಿ ಮಾಡಿರೋ ಸೇವೆ, ಈ ಸಂಸ್ಥೆಯನ್ನು ಬೆಳೆಸಿದಂಥ ರೀತಿ, ಇದನ್ನೆಲ್ಲ ಸೇರಿ ಅವರು ಬೆಳೆದಂಥ ಹಿನ್ನೆಲೆ, ಎಲ್ಲಿ ಸೋರೆಕಾಯಿ ದೊಡ್ಡಿಲಿ ಹೆಂಗೆ ಬೆಳೆದ್ರು ಅವರು, ಅವ್ರು ಬೆಳೆದಾದ್ಮೇಲೆ ಅವ್ರಿಗೇನು ಮೋಟಿವೇಶನ್ನು, ಈ ಎಜುಕೇಷನ್ ಇಷ್ಟು ಓದಬೇಕು ನಾನು ಅಂತ ಅವತ್ತು. ಯಾಕೆಂದರೆ ಸ್ವತಂತ್ರ ಪೂರ್ವದಲ್ಲಿ ಓದಿರೋದು ಅವರು 1920ಸಲ್ಲಿ ಫಸ್ಟ್ ಗ್ರ್ಯಾಜುಯೇಟ್ ಅವರು, ಕನಕಪುರ ತಾಲೂಕಿಂದ ಫಸ್ಟ್ ಗ್ರ್ಯಾಜುಯೇಟ್. ಆವತ್ತೇ ಮೋಟಿವೇಟಾಗಿ ಹೋಗಿ ಪುನಃ ನಾನು ಒಬ್ಬನೇ ಹೋದ್ರಾಗಲ್ಲ ಲಕ್ಷಾಂತರ ಜನಕ್ಕೆ ವಿದ್ಯಾದಾನ ಮಾಡಿ ಈ ಕನಕನಹಳ್ಳಿಯನ್ನು ನಾವು ಏನಾರ ಮಾಡಿ ಕನಕಪುರ ಮಾಡ್ಬೇಕು ನಾನು, ಇದೊಂದೇ ದಾರಿಲಿ ಕನಕಪುರ ಇಂಪ್ರೂವ್ ಆಯ್ತದೆ, ದೊಡ್ಡ ತಾಲೂಕಿದು, ಭಾರಿ ಹಿಂದುಳಿದ ತಾಲೂಕು ಅಂತ ಆವತ್ತು ಅವ್ರು ಡಿಟರ್ಮಿನೇಷನ್ ಮಾಡಿ ಅವರು ಬ್ರಹ್ಮಚಾರಿಯಾಗಿ ಮಾಡಿದಂಥ ಸೇವೆ ಎಲ್ಲ ಗೊತ್ತಿದೆ. ಅದಕ್ಕೆಲ್ಲ ಸೇರಿ ನಾವು ಒಂದು ಅರ್ಧ ಗಂಟೆ ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ಅದನ್ನು ಕೂಡ ನೀವೆಲ್ಲ ನೋಡ್ತೀರಾ. ಅದೆಲ್ಲ ಡಾಕ್ಯುಮೆಂಟ್ರಿಯನ್ನು ಅಲ್ಲೇ ಬಿಡುಗಡೆ ಮಾಡಿ ಅಲ್ಲೇ ಡಿಸ್ಪ್ಲೇ ಮಾಡ್ತೀವಿ. ಅದಾದ ನಂತರ ವೇದಿಕಾ ಕಾರ್ಯಕ್ರಮ ಅಂದರೆ ಇವರೆಲ್ಲರೂ ಇರ್ತಾರೆ, ಅದ್ರಲ್ಲಿ ಎಷ್ಟು ಜನ ಮಾತಾಡ್ಬೋದು ಅಷ್ಟು ಮಾಡ್ತಾರೆ. ಸೊ ಹಾಗಾಗಿ ಇದು ಬರೀ ಈ ಇನ್ಸ್ಟಿಟ್ಯೂಷನಲ್ಲಿರೋ ಸಿಬ್ಬಂದಿ ವರ್ಗ, ಈ ಸ್ಟೂಡೆಂಟ್ಸ್ ಮಾಡ್ತಾ ಇರುವಂಥ ಕಾರ್ಯಕ್ರಮ ಅಲ್ಲ, ಇದು ಸಾರ್ವಜನಿಕರು ಭಾಗಿಯಾಯ್ತವ್ರೆ, ಕರಿಯಪ್ಪನವ್ರ ಅಭಿಮಾನಿಗಳು ಭಾಗಿಯಾಗ್ತವ್ರೆ, ಇಲ್ಲಿ ಲೈಫ್ ಮೆಂಬರ್ಗಳು ಭಾಗಿಯಾಯ್ತವ್ರೆ, ಇವತ್ತು ಸಾರ್ವಜನಿಕರು ಭಾಗಿಯಾಯ್ತವ್ರೆ. ಇಲ್ಲಿ ಯಾರು ಎಲ್ಲ ಇಲ್ಲಿ ವಿದ್ಯೆ ಕಲಿತು ಸಮಾಜದಲ್ಲಿ ಎತ್ತರಕ್ಕೆ ವಿವಿಧ ಹಂತದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತು ಸಮಾಜಕ್ಕೆ ಒಂದು ಗುರುಸುವಂಥ ವ್ಯಕ್ತಿತ್ವ ಬೆಳೆದಿರೋರೆಲ್ಲರೂ ಇಲ್ಲಿ ಬರ್ತಾವ್ರೆ. ಸೊ ಹಾಗಾಗಿ ಒಂದು ನಾಲ್ಕೈದು ವರ್ಗ ಸೇರಿ ಇದು ಮಾಡ್ತಾ ಇರುವಂಥ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಾನು ಕರೆದಿರೋದು ಇಷ್ಟೇ. ಇದನ್ನು ನಿಮಗೆಲ್ಲ ಹೇಳಿ ನಿಮ್ಮ ಜೊತೆ ಹಂಚ್ಕೊಂಡು ನಾನು ನೋಡಿರೋದು, ನಾನು ಕರಿಯಪ್ಪನವ್ರು ನೋಡಿ ಬೆಳೆದವನು ನಾನು. ಬಹುಶಃ ಇಡೀ ಕನಕಪುರ ತಾಲೂಕಲ್ಲಿ ನೀವು ಯಾವುದೇ ಮನೆಗೆ ಹೋಗಿ ಒಂದು 3 ತಲೆಮಾರು ತಗೊಳ್ಳಿ, ಒಂದಲ್ಲ ಒಂದು ರೀತಿಯಲ್ಲೇ ಕರಿಯಪ್ಪನಿಂದ ಪ್ರಯೋಜನ ಪಡೆದಿರೋರು. ಅವ್ರ ತಾತ ಓದಿರ್ತಾರೆ, ಇದರ ಅವ್ರ ತಂದೆ ಓದಿರ್ತಾರೆ, ಇವತ್ತು ಜನ್ರೇಷನ್ ಓದ್ತವ್ರೆ. 3 ತಲೆಮಾರು ಅವತ್ತು ಅವರಿಂದ ನಾವು ಸಹಾಯ ಪಡೆದಿದ್ದೀವಿ. ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಇದು ಎಲ್ಲರಿಗೂ ಒಂದು ಜವಾಬ್ದಾರಿ. ನಾನು ಅಂದ್ಕೊಂಡಿದ್ದು ಇದೊಂದು ಪುಣ್ಯವಾದ ಕೆಲಸ. ಆ 125ನೇ ವರ್ಷದಲ್ಲಿ ಭಾಗಿಯಾಗೋದೇ ಒಂದು ಪುಣ್ಯವಾದ ಕೆಲಸ. ಇಷ್ಟೊಂದು ವಿದ್ಯಾದಾನ ಮಾಡಿ, ಇಷ್ಟೊಂದು ಸೇವೆ ಮಾಡಿ, ತನ್ನದೆಲ್ಲವನ್ನೂ ತ್ಯಾಗ ಮಾಡಿ, ಅವರೊಬ್ಬ ಅಧಿಕ ಗ್ರ್ಯಾಜುಯೇಟ್ ಆದಮೇಲೆ ಅವರು ಒಳ್ಳೆ ದೊಡ್ಡ ಆಫೀಸರಾಗಿ ಸಮಾಜದಿಂದ ಏನೇನು ಪಡಿಬೋದೋ ಸುಖ ಸಂಪತ್ತೆಲ್ಲ ಪಡಿದ್ನೆಲ್ಲ ತ್ಯಾಗ ಮಾಡಿ ಬ್ರಹ್ಮಚಾರಿಯಾಗಿ ಎಲ್ಲವನ್ನೂ ಸಮಾಜ ಕೊಟ್ಟವರು. ಅವರು ಸಮಾಜದಿಂದ ಏನು ಪಡೆದೆ ಎಲ್ಲ ಸಮಾಜಕ್ಕೆ ಅವರು ಅವ್ರ ಜೀವನನ್ನೇ ತ್ಯಾಗ ಮಾಡಿರೋರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ, ಕನಕಪುರದ ಜನತೆ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಏನು ಗೌರವವನ್ನು ಅರ್ಪಿಸ್ಬೇಕು, ಆ ದಿವಸ ಸ್ಮರಣೆಯನ್ನು ಮಾಡಬೇಕು, ಪ್ರತಿಯೊಬ್ಬರೂ ಕೂಡ ಅದನ್ನು ಮಾಡಬೇಕು, ಹೆಚ್ಚಿನ ರೀತಿಯಲ್ಲಿ ಇದಕ್ಕೆಲ್ಲರಿಗೂ ಭಾಗವಹಿಸಬೇಕು ಅಂತ ನಾವೆಲ್ಲ ಮ್ಯಾನೇಜ್ಮೆಂಟ್ ಪರವಾಗಿ, ಇಲ್ಲಿ ಸಿಬ್ಬಂದಿ ವರ್ಗದ ಪರವಾಗಿ, ಪ್ರತಿಯೊಬ್ಬ ಕನಕಪುರದ ತಾಲೂಕಿನ ಆರುವಳ್ಳಿ ತಾಲೂಕಿನ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನಾವು ಈಗ ಬಂದು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ನಾವು ಆಡಳಿತ ಮಂಡಳಿಯಿಂದ ನಾವು ಸವಿನಯವಾಗಿ ನಾನು ಪ್ರಾರ್ಥನೆಯನ್ನು ಮಾಡೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ವಿಚಾರ. ಈಗ ಇಲ್ಲಿ 21 ಎಕರೆ ಇದೆ, ಇದು ಈ ಜಾಗ 21 ಎಕರೆ ಇದೆ. ಇದು ಬಿಡಿ, ಅದು ಕತೆ ಹೇಳಿದ್ರೆ ಸಾಕಷ್ಟಿದೆ, ಇದು ಹೆಂಗೆ ಸೃಷ್ಟಿ ಆಯಿತು 21 ಎಕರೆ ಅಂತ. ಆದರೆ ಇದಕ್ಕೆ ದಾನಿಗಳವ್ರೆ, ಅದರಲ್ಲಿ ಇಂಪಾರ್ಟೆಂಟಾಗಿ ಹೆಚ್ಚಿಗೆ ದಾನ ಮಾಡಿದವರು ಅಂದರೆ ಸುಬ್ರಾಯರು. ಇದು ಆಯಿತು, ಇದು ಹೇಳ್ಬೋದು, ಇದು ಹೇಳ್ತೀನಿ ನಾನು, ಇದು ಹೆಂಗೆ ಸೃಷ್ಟಿ ಆಯಿತು ಅಂತಂದರೆ, ಕರಿಯಪ್ಪನವರು ಇಲ್ಲಿ ಒಬ್ಬರು ಜಾಗ ಕೊಟ್ಟರು, ಅವರು ಉಳ್ಕೊಳ್ಳೋಕೆ ಒಂದು ರೂಮ್ ಕೊಟ್ಟರು, ಇಲ್ಲಿ 3 ಶೆಡ್ ಹಾಕೊಂಡು ಶುರು ಮಾಡೋಕ್ಕೆ ಒಬ್ಬರು ಜಾಗ ಕೊಟ್ಟರು. ಒಬ್ಬ ಹುಡುಗನ ಕ್ಲಾಸಿಂದ ಅವರೇ ಟೀಚರ್ ಆಗಿದ್ದದ್ದು, ಬೇರೆಯವ್ರು ಯಾರೋ ಟೀಚರ್ ಬಂದು ಅವ್ರ ಅಧ್ಯಕ್ಷ ಕೆಲಸ ಮಾಡಿಲ್ಲ, ಅವರೇ ಟೀಚರ್ ಆಗಿದ್ದರು, ಅವರೇ ಕಾಲೇಜು ತೆಗೆದಾಗ ಫಸ್ಟ್ ಪ್ರಿನ್ಸಿಪಾಲ್ ಆಗಿದ್ದರು. ಸೊ ಒಬ್ಬ ಹುಡುಗ ಅವನೇನು ಮಾಡ್ದ, ಒಂದು ಸ್ವಲ್ಪ ಅಶಿಸ್ತಿನಿಂದ ಇದ್ದಂಥ ಹುಡುಗ, ಕೊನೆಗೇನು ಮಾಡಿದ್ರು, ಅವನ ಹೊರಗಡೆ ಹಾಕಿದ್ರು. ಅವನು ಯಾರ್ಯಾರೋ ರೆಕಮೆಂಡ್ ಮಾಡಿದ್ರು, ಸೇರಿಸ್ಕೊಳ್ಳಿ ಕರಿಯಪ್ಪನವರೇ ಹುಡುಗನ ಅಂತ. ಕೊನೆಗೆ ಯಾರು ಇವ್ರಿಗೆ ಜಾಗ ಕೊಟ್ಟು ರೂಮ್ ಕೊಟ್ಟಿದ್ರು, ಯಾರು ಇಲ್ಲಿ ಶೆಡ್ ಹಾಕೊಳ್ಳೋಕೆ ಕೊಟ್ಟಿದ್ರು, ಅವರು ಬಂದು ಹೇಳಿದಂತೆ, ಇಲ್ಲ ಕರಿಯಪ್ಪ, ಇದು ನಮ್ಗೆ ಬೇಕಾದ ಹುಡುಗ, ನೀವು ತಗೋಬೇಕು ಅಂತ ಹೇಳಿದ್ರಂತೆ. ಅವ್ರು ಹೇಳಿದಂತೆ ಕರಿಯಪ್ಪನವರು, ಯಾವುದೇ ಕಾರಣಕ್ಕೂ ನಾನು ತಗೊಳ್ಳಲ್ಲ, ಅವನು ಒಬ್ಬ ಹುಡುಗನ ಅಶಿಸ್ತನವನು ಕರ್ಕೊಂಡ್ರೆ ನಾ ಇನ್ನು ಮಿಕ್ಕಿದವರು ಅಶಿಸ್ತ ಹಾಳಾಯ್ತಾರೆ ಮಕ್ಕಳು, ನಾನು ತಗೊಳ್ಳಲ್ಲ ಅಂತ ಅಡಮೆಂಟಾಗಿ ಹೇಳಿದ್ರಂತೆ ಅವರು. ಅದಾದಮೇಲೆ ಯಾರು ಇವ್ರಿಗೆ ರೂಮ್ ಕೊಟ್ಟಿದ್ರು, ಯಾರು ಜಾಗ ಕೊಟ್ಟಿದ್ರು ಶೆಡ್ ಹಾಕೊಳ್ಳೋಕ್ಕೆ, ನಾನು ರೂಮ್ ಕೊಟ್ಟು ಇದು ಮಾಡಿ ನೀವು ನಾನು ಹೇಳ್ದು ಕೇಳಿದ್ಮೇಲೆ ಖಾಲಿ ಮಾಡಿ ಅಂದ್ರಂತೆ.
ರೂಮ್ ಅಷ್ಟೇ.
ಖಾಲಿ ಮಾಡಿದ ತಕ್ಷಣ ಇಲ್ಲ, ನಾನು ಖಾಲಿ ಮಾಡ್ತೀನಿ ಹೊರತು ನಾವು ಆ ಹುಡುಗನ್ನ ಗ್ಯಾರಂಟಿ ತಗೊಳ್ಳಲ್ಲ ಅಂತ ಅಂದ್ಬಿಟ್ಟು ಅಷ್ಟೊತ್ತಿಗೆ ಮಕ್ಕಳು ಹುಡುಗರು ಇದ್ರಿಲ್ಲಿ, ಆ ಹುಡುಗರನ್ನೆಲ್ಲ ಕರ್ಕೊ ಹೋಗಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ರಂತೆ, ಸಪ್ಪೆ ಮೋರೆ ಹಾಕ್ಕೊಂಡು ಅಂತ. ಆವತ್ತಿನ ಕಾಲಕ್ಕೆ ಸುಬ್ರಾವ್ ಅಂತ ರಾಮನಗರದಲ್ಲಿ ಅವಾಗ ಇದಿರಲ್ಲ, ಕೋರ್ಟ್ ಇರಲಿಲ್ಲ, ಅದು ಕ್ಲೋಸ್ ಪೇಟೆ ಅಂತ ಇತ್ತು, ರಾಮನಗರದಲ್ಲಿ ಕೋರ್ಟ್ ಇದ್ದದ್ದು.
ಆ ಸಂದರ್ಭದಲ್ಲಿ ಸುಬ್ರಾಯರು ಹೋಗ್ತಿದ್ರಂತೆ ಬಸ್ ಹತ್ತಕ್ಕೆ. ಇದ್ಯಾಕೆ ನೋಡ್ಬಿಟ್ಟು ಇವರು ಯಾಕೆ ಕರಿಯಪ್ಪ ನೀನು ಸಪ್ಪಗೆ ನಿಂತಿದೆಯಾ ಹುಡುಗರನ್ನೆಲ್ಲ ಇದು ಮಾಡಿ ಬಸ್ ಸ್ಟ್ಯಾಂಡಲ್ಲಿ ಅಂತ ಕೇಳಿದಾಗ, ಆವಾಗ ಈ ಏನು ಘಟನೆ ನಡೀತು ಹೇಳಿದ್ಮೇಲೆ ನೀನೇನು ಮಾಡಬೇಡ, ನಾಳೆ ಬಾ ನನ್ನ ಮನೆಗೆ ಅಂತ ಹೇಳಿ ಆ ಮನೆಗೆ ಕರೆದು, ನೀವು ಒಳ್ಳೆ ಕೆಲಸ ಮಾಡ್ತಾ ಇರೋದು, ನೀವು ವಿದ್ಯಾದಾನ ಮಾಡ್ತಾಯಿದ್ದೀಯ, ನನ್ನ ಜಮೀನಿದೆ 12 ಎಕರೆ ನಾನು ಬರಿತೀನಿ, 12 ಎಕರೆ ತಗೊಂಡು ನೀವು ಶಾಲೆ ಮಾಡಿ ಅಂತ 12 ಎಕರೆ ಫಸ್ಟ್ ದಾನ ಮಾಡಿದವರು ಸುಬ್ರಾಯರು. ಆವಾಗ ಅವರ ಹೆಂಡತಿ ಕಮಲಮ್ಮ ಅಂತ ಅನ್ನಿಸ್ತದೆ. ಅವ್ರೇನು ಮಾಡಿದ್ರಂತ ಹೇಳಿದ್ರೆ, ಅವರೆಂಥ ದೊಡ್ಡ ತಾಯಿ ಅಂದರೆ, ನೀವು ದಾನ ಮಾಡಿದ್ದೀರ ಜಮೀನ, ನಾನು ದಾನ ಮಾಡಬೇಕು. ಇವರು ಪೆಚ್ಮೋರಕ್ಕೆ ಒಂದು ನಿಂತಿರೋಂಥ ಜಮೀನು ಅಂದರೆ, ಯಾಕೆಂದರೆ ನೆಕ್ಸ್ಟ್ ಶೆಡ್ ಹಾಕೋಕೆ ದುಡ್ಡಿಲ್ಲ ಇವ್ರ ಹತ್ರ. ನಿಂತಿದ್ದಾಗ ಅವರು ಸೇವಿಂಗ್ಸಲ್ಲಿ ತಂದು ನಾನು ದಾನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಶೆಡ್ ಹಾಕೊಳ್ಳಿಕ್ಕೆ ಫಸ್ಟು 3000 ರುಪೀಸ್, 3000 ರೂಪಾಯಿ ಕೊಟ್ಟವರು ಕಮಲಮ್ಮನವರು. ಸೊ ಈಗ ಆ ಫ್ಯಾಮಿಲಿಯವ್ರಿಗೆ ನಾವು ಸನ್ಮಾನ ಮಾಡ್ತಾಯಿದ್ದೀವಿ. ಹಾಗೆ ಗುರ್ಕಾ ರಂಗೇಗೌಡರು ಫ್ಯಾಮಿಲಿ ಹೇಳ್ತಾರೆ, ಅವರು ಎಷ್ಟೋ ಒಂದು ಕಮ್ಮಿ, ಅವ್ರಿಗಿಂತ ಕಮ್ಮಿ ಇರುವಂಥ ಜಮೀನು ಅವರು ದಾನ ಮಾಡೋರೆ ಗುರ್ಕಾ ಫ್ಯಾಮಿಲಿಯವರು, ರಂಗೇಗೌಡರು ಅಂತಲ್ಲ, ರಂಗೇಗೌಡರು ಅಂತ. ಆಮೇಲೆ ಈ ಸುಬ್ರಾಯರು, ಈ ರಂಗೇಗೌಡರು ಕರಿಯಪ್ಪನವ್ರಿಗೆ ಬಿಗಿನಿಂಗಲ್ಲಿ ಬಲವಾಗಿ ನಿಂತವ್ರು. ಅವರು ಜಮೀನು ಕೊಟ್ಟದ್ದೊಂದೇ ಅಲ್ಲ, ಒಂದು ಸಂಸ್ಥೆ ಬೆಳೆಸ್ಬೇಕಂದ್ರೆ ಅದಕ್ಕೆಲ್ಲ ಸಪೋರ್ಟ್ ಬೇಕಲ್ಲ, ಅದನ್ನೆಲ್ಲ ಮಾಡಿದವರು. ಹಾಗಾಗಿ ಅವರು ಎರಡು ಫ್ಯಾಮಿಲಿಯವರು ಕರೆದು ನಾವು ಸನ್ಮಾನವನ್ನು ಮಾಡ್ತಾಯಿದ್ದೀವಿ. ಅದೊಂದು ನಿಮ್ಮ ಗಮನಕ್ಕೆ ಪಡೆದೇ ಇರೋದು. ಈ ನೀವು ಎಲ್ಲೋದ್ರಿ competitive world, specially CET coaching, NEET coaching, ಇದನ್ನು ಯಾರ್ಯಾರು ಬ್ರ್ಯಾಂಡೆಡ್ಡು ಎಲ್ಲ ಹೆಸರು ಮಾಡಿರುವಂಥ ಸಂಸ್ಥೆಗಳು ತಂದು ಕೊಡಬೇಕು. ನೀವು ಅವ್ರ ಕೈಲಿ ಮಾಡಿಸ್ಬೇಕು. ಮಾಡಿಸಿದ್ದು CET ನಾವು ಅವ್ರ ಕೈಲಿ ಮಾಡಿಸ್ಬೇಕು. ಯಾಕೆಂದರೆ ಪೇರೆಂಟ್ಸ್ಗೂ ವಿಶ್ವಾಸ ಬರಬೇಕು ನಿಮ್ಮ ಮೇಲೆ, ನಮ್ಮ ಮಕ್ಕಳಿಗೆ CET NEET coaching ಎಲ್ಲ ಮಾಡಿ ಹೈಯರ್ ಲೆವೆಲಲ್ಲಿ ಕ್ವಾಲಿಟಿ ಎಜುಕೇಷನ್ ಕೊಡ್ತಾರೆ ಅಂತಾರೆ ಅಂದ್ಬಿಟ್ಟು ಇದೊಂದು ಚಿಂತನೆ ಆವಾಗಿಂದ ನಡೀತಾ ಇತ್ತು. ಸೊ ಈಗ ಒಂದು ವಿಷನ್ ಇಂಡಿಯಾ ಅಂತ ಒಳ್ಳೆ ಗ್ರೂಪ್, ಅದು ಅವೆಲ್ಲ Vision academy ಅಂತ ಇವರು ಒಳ್ಳೆ ಅಕಾಡೆಮಿಕ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು ನಡೆಸ್ತಾ ಇರುವಂಥವ್ರು.
Academy, Vision Academy.
ಸೊ ಹಾಗಾಗಿ ಈಗ ಸತಿ ಅವ್ರನ್ನ ಫೈನಲೈಸ್ ಮಾಡಿದ್ದೀವಿ. ಇದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದನ್ನು PUಗೆ ಸೇರಬೇಕಾದ್ರೆ ನಾವು ವಿಶ್ವಾಸ ತುಂಬ ಮಾತಾಡ್ತಾ ಇದ್ದೀನಿ ನಾನು. ನಾವು ಆಗ್ಬೋದು, ಮ್ಯಾನೇಜ್ಮೆಂಟ್ ಆಗ್ಬೋದು, ಫ್ಯಾಕಲ್ಟಿ ಆಗ್ಬೋದು, ಯಾವುದೇ ರೀತಿಯಲ್ಲಿ. ಯಾಕೆಂದರೆ ಈಗ ಏನಾಗಿದೆ, ಕಾಂಪಿಟೇಷನ್ ಎಲ್ಲೋಗಿದೆ ಅಂತ ಅಂದರೆ, RV ಕಾಲೇಜೆಲ್ಲ ದೊಡ್ಡ ಇನ್ಸ್ಟಿಟ್ಯೂಷನ್, ಈಗ ಆರ್ವಳ್ಳಿಗೆ ಬಂದು PUC college ತೆಗಿತಾವ್ರಂತೆ. ಸೊ ಅವೆಲ್ಲ ಕಮರ್ಷಿಯಲ್ ಆ್ಯಂಗಲ್ ಇರುವು. ನೀವು ಜೈನ್ ತಗೊಳ್ಳಿ, ನೀವು ಇದು ಇನ್ನೊಂದು ಯಾವುದು ದಯಾನಂದ ಸಾಗರ್ ತಗೊಳ್ಳಿ, ಇವರೆಲ್ಲ ಏನಾಯ್ತಾರೆ, ಅವ್ರ ಬ್ರ್ಯಾಂಚಸ್ಗಳು ಬ್ರ್ಯಾಂಚಸ್ ಮಾಡ್ಕೊಂಡು ಪುಷ್ ಆಯ್ತವ್ರೆ. ಸೊ ಹಂಗಾಗ್ಬಿಟ್ಟು ಆ ಕಾಂಪಿಟೇಷನ್ ನಾವು ಮೈ ಒಡ್ಲೇಬೇಕಾಯ್ತದೆ. ಸೊ ಇದು ಸಾರ್ವಜನಿಕ ಗಮನಕ್ಕೆ ತರ್ತಾ ಇದ್ದೀವಿ. ನಾವು ಕ್ವಾಲಿಟಿ ಎಜುಕೇಷನ್ನು, ಅವ್ರಿಗೇನು CET coaching, ಅವ್ರಿಗೆ ನೀಟ್ ಕೋಚಿಂಗ್, ಇವತ್ತು ರಿಕ್ವೈರ್ಮೆಂಟ್ಗೆ ಎಷ್ಟು ಬೇಕೋ ಅದನ್ನು ಕೊಡ್ತಾ ಇದ್ದೀವಿ. ಅದನ್ನು ಸಾರ್ವಜನಿಕರಿಗೆ, ಪೇರೆಂಟ್ಸ್ಗೆ, ಸ್ಟೂಡೆಂಟ್ಸ್ ಗಮನಕ್ಕೆ ತರ್ತಾ ಇದ್ದೀವಿ. ಸೊ ನಮ್ಮ ಮೇಲೆ ವಿಶ್ವಾಸ ಇಡಿ, ನಾವು ಆ ಮಟ್ಟದಲ್ಲಿ ನಿಮಗೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ ಅಂತ.
ಯಾವಾಗ ಇದು ಶುರು ಮಾಡೋದು?
ಈ ವರ್ಷ.
ಈ ವರ್ಷ. ಅಲ್ಲ, ಶುರು ಮಾಡೋದು ಈ ಕಾರ್ಯಕ್ರಮ ಆದ್ಮೇಲೆ.